ನಮಸ್ತೆ ಸ್ನೇಹಿತರೆ, ನೋಡಿ, DFCCIL ಅಂದರೆ Dedicated Freight Corridor Corporation of India ಲಿಮಿಟೆಡ್ಡಿಂದ ಒಟ್ಟು 642 ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಕೆ, ಇದೊಂದು ಪಬ್ಲಿಕ್ ಸೆಕ್ಟರ್ ಕಂಪನಿ. ಇದು ರೈಲ್ವೆ ಅಂಡರಲ್ಲಿ ವರ್ಕ್ ಮಾಡುತ್ತೆ. ಓಕೆ, ಮಿನಿಸ್ಟ್ರಿ ಆಫ್ ರೈಲ್ವೆ ಅಂಡರಲ್ಲಿ ಇದು ವರ್ಕ್ ಆಗೋದು ಈ ಒಂದು ಕಂಪ್ನಿ. ಓಕೆ, ಯಾವೆಲ್ಲ ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ ಅಂತಂದರೆ ಜೂನಿಯರ್ ಮ್ಯಾನೇಜರ್, ಹಾಗೆಯೇ ಕಾರ್ಯನಿರ್ವಾಹಕ ಮತ್ತು MTS ಹುದ್ದೆಗಳಿಗೆ ಈ ಒಂದು ಅಪ್ಲಿಕೇಶನ್ ಕರೆದಿದ್ದಾರೆ. ಓಕೆ, ಸೊ ಈ ಒಂದು ನೇಮಕಾತಿಯಲ್ಲಿ ನೋಡಿ, ಜೂನಿಯರ್ ಮ್ಯಾನೇಜರ್ ಫೈನಾನ್ಸಲ್ಲಿ ಒಟ್ಟು ಟೋಟಲ್ ಮೂರು ಹುದ್ದೆಗಳಿದ್ದಾವೆ. ಸಿವಿಲಲ್ಲಿ ಎಕ್ಸಿಕ್ಯೂಟಿವ್ ಪೋಸ್ಟ್ಗಳಿಗೆ 36 ಹುದ್ದೆಗಳಿದ್ದಾವೆ. ಎಲೆಕ್ಟ್ರಿಕಲಲ್ಲಿ 64 ಹುದ್ದೆ, ಹಾಗೆಯೇ ಅದೇ ಎಕ್ಸಿಕ್ಯೂಟಿವಲ್ಲಿ ಸಿಗ್ನಲ್ ಆ್ಯಂಡ್ ಟೆಲಿಕಮ್ಯುನಿಕೇಷನಲ್ಲಿ 75, ಹಾಗೆಯೇ MTS multi ಟಾಸ್ಕಿಂಗಲ್ಲಿ ಒಟ್ಟು 464 ಹುದ್ದೆಗಳಿದ್ದಾವೆ. ಸೊ ಟೋಟಲಾಗಿ 642 ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ನೋಡಿ, ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ನೀವು ಯಾವ ಒಂದು ಕ್ಯಾಟಗರಿ ಬರ್ತೀರಾ ಅಂತ ನೋಡ್ಕೊಂಡು ನೀವು ಅಪ್ಲೈ ಮಾಡಿ. ಹೈಯೆಸ್ಟ್ ಇರೋದು ಮಲ್ಟಿ ಟಾಸ್ಕಿಂಗಲ್ಲೇ, ಓಕೆನಾ? ಅನ್ರಿಸರ್ವ್ಡ್ ಕ್ಯಾಟಗರಿ 194, SC 70 ಇದೆ, ST 32, ಹಾಗೆಯೇ OBC 122, economically weaker section 42. Okay, ಹಾಗೆಯೇ PWBಡಿನಲ್ಲೂ ಇದೆ. ಓಕೆ, ಎಕ್ಸ್ ಸರ್ವಿಸ್ ಮ್ಯಾನ್ಗೆ PWBಡಿನಲ್ಲೇ ಇದೆ. ಓಕೆ, ಈ ಒಂದು ಹುದ್ದೆಗಳೇ ನೋಡಿ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು 18-1-2025ರಿಂದ 16-2-2025ರವರೆಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಇದೆ. ಸೊ ಇನ್ನೂ ಟೈಮ್ ಇದೆ. ಓಕೆ, ಇಲ್ಲಿ ನೋಡಿ, ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. dfccil.com ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಕರಿಯರ್ ಸೆಕ್ಷನಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ವಾರ್ನಿಂಗ್ ಅಂತ ಕೊಟ್ಟಿದ್ದಾರೆ. ಏನಕ್ಕೆ ಅಂತಂದರೆ, ಕೆಲವೊಬ್ಬರು ಈ ಥರ ಕೆಲವೊಂದು ವೆಬ್ಸೈಟ್ನ ಕ್ರಿಯೇಟ್ ಮಾಡಿಬಿಟ್ಟು ಇಲ್ಲಿ ವೇಕೆನ್ಸಿ ಇದೆ ಅಂತ ಹೇಳಿಬಿಟ್ಟು ಜಾಬ್ ಬಗ್ಗೆ ಫಾಲ್ಸ್ ಇನ್ಫಾರ್ಮೇಷನ್ ಕೊಡ್ತಾರೆ, ಅಂದರೆ ಫೇಕ್ ಇನ್ಫಾರ್ಮೇಷನ್ ಕೊಡ್ತಾರೆ. ಹಾಗೆಯೇ ಆನ್ಲೈನ್ ಮುಖಾಂತರ ನೀವು ಆ ಒಂದು ಲಿಂಕಲ್ಲಿ ನೀವು ಅಪ್ಲೈ ಮಾಡೋಕ್ಕೋದ್ರೆ ಅಕಸ್ಮಾತ್ ದುಡ್ಡು ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫೇಕ್ ವೆಬ್ಸೈಟ್ಗಳೆಲ್ಲ ಇದ್ದಾವೆ, ಅದ್ರ ಬಗ್ಗೆ ನೀವು ತಿಳ್ಕೊಂಡಿರಿ, ಅವೇರ್ ಆಗಿರಲಿ ಅಂತ ಹೇಳಿದ್ದಾರೆ. ಸೊ ಈ ಒಂದು DFCCIL ಈ ಒಂದು .com ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕು. ಅಪ್ಲಿಕೇಶನ್ ಫಾರ್ಮ್ ಕರೆಕ್ಷನ್ ಏನಾದರೂ ಇತ್ತು ಅಂದರೆ 23 ಫೆಬ್ರವರಿ 2025ರಿಂದ 27 ಫೆಬ್ರವರಿ 2025ರವರೆಗೆ ಅರ್ಜಿ ಸಲ್ಲಿಸಲು ಕಾಲ ಅವಕಾಶ. ಏನಾದರೂ ಕರೆಕ್ಷನ್ ಇತ್ತು ಅಂದರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆ ಥರ ಏನಾದರೂ ಇತ್ತು ಅಂದರೆ ನೀವು ಇಲ್ಲಿ ಕರೆಕ್ಷನ್ ಮಾಡ್ಬೋದು ಈ ಟೈಮಲ್ಲಿ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನೋಡಿ ಏಪ್ರಿಲಲ್ಲಿರುತ್ತೆ. ಹಾಗೆಯೇ ಇದು ಪ್ರಿಲಿಮಿನರಿ ಎಕ್ಸಾಮು ಮೇನ್ಸಲ್ಲಿ ಆಗಸ್ಟಲ್ಲಿ ಇರುತ್ತೆ ಮೇನ್ ಎಕ್ಸಾಮ್. ಹಾಗೆಯೇ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಕೂಡ ಇರುತ್ತೆ ಅಕ್ಟೋಬರ್ ಮತ್ತು ನವಂಬರಲ್ಲಿ. ಓಕೆ, ನೋಡಿ, ಜೂನಿಯರ್ ಮ್ಯಾನೇಜರ್ಗೆ 50,000ದಿಂದ 1,60,000ದವರೆಗೂ ಇರುತ್ತೆ. ಓಕೆ, ಇದರಲ್ಲಿ ಟೋಟಲ್ ಮೂರು ಹುದ್ದೆಗಳಿದ್ದಾವೆ. ಇದರಲ್ಲಿ ನೋಡಿ, CA ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆಯೇ ಎಕ್ಸಿಕ್ಯೂಟಿವ್ ಪೋಸ್ಟ್ಗಳಿಗೆ ಸಿವಿಲಲ್ಲಿ, ಓಕೆ, 30,000ದಿಂದ 1,20,000ದವರೆಗೂ ಎಲಿಜಿಬಲ್ ಇರ್ತಾರೆ. ನೋಡಿ, ಇದರಲ್ಲಿ ಟೋಟಲ್ ವೇಕೆನ್ಸಿ ಬಂದು 36 ಇದೆ. ಅನ್ರಿಸರ್ವ್ಡ್ ಕ್ಯಾಟಗರಿ 16, SC 5, ST 3, OBC 9, economically weaker section 3. So total ನೋಡಿ, ಇದರಲ್ಲಿ 3 years diploma in civil engineering, civil engineering ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು.
ಹಾಗೆಯೇ ಎಕ್ಸಿಕ್ಯೂಟಿವ್ ಎಲೆಕ್ಟ್ರಿಕಲಲ್ಲಿ ನೋಡಿ, ಎಲೆಕ್ಟ್ರಿಕಲ್ ಸೆಕ್ಟರಲ್ಲಿ ಒಟ್ಟು 64 ಹುದ್ದೆಗಳಿದ್ದಾವೆ. ಓಕೆ, ಅನ್ರಿಸರ್ವ್ಡ್ ಕ್ಯಾಟಗರಿ 28, SC 11, ST 5, OBC 14, economic weaker section ಒಂದು 6. ಓಕೆ, ಇದು ಕೂಡ 3 ಇಯರ್ಸ್ ಡಿಪ್ಲೊಮೊ ಆಗಿರ್ತಕ್ಕಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್, ಹಾಗೆಯೇ ಇದರಲ್ಲಿ ನೋಡಿ electronics and control systems. So ಒಟ್ಟು ಲೆಸ್ ದೆನ್ 60% ಇರ್ತಕ್ಕಂಥವ್ರು, ಅಂದರೆ 60% ಆ್ಯಂಡ್ ಎಬೋ ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಎಲಿಜಿಬಲ್ ಇರ್ತಾರೆ. ಓಕೆ, ಹಾಗೆಯೇ ಎಕ್ಸಿಕ್ಯೂಟಿವಲ್ಲಿ ಸಿಗ್ನಲ್ ಆ್ಯಂಡ್ ಟೆಲಿಕಮ್ಯುನಿಕೇಷನ್ ಒಟ್ಟು 75 ಹುದ್ದೆಗಳಿದ್ದಾವೆ. ಇದರಲ್ಲಿ ನೋಡಿ, Diploma in electrical and electronics ಆಗಿರ್ತಕ್ಕಂಥವ್ರು, electronics and communication, electronics and telecommunication ಮಾಡಿರ್ತಕ್ಕಂಥವ್ರು, ಹಾಗೆಯೇ ಇದರಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ IT ಮಾಡಿರ್ತಕ್ಕಂಥವ್ರು, information and communication technology, computer science ಆಗಿರ್ತಕ್ಕಂಥವ್ರು, engineering ಆಗಿರ್ತಕ್ಕಂಥವ್ರು, computer science ಆಗಿರ್ತಕ್ಕಂಥವ್ರು, so ಎಲ್ಲರೂ ಈ ಒಂದು ಹುದ್ದೆಗಳಿಗೆ ಎಲಿಜಿಬಲ್ ಇರ್ತಾರೆ. ಮಲ್ಟಿಟಾಸ್ಕಿಂಗ್ ಸ್ಟಾಫ್ ಬಂದು ನೋಡಿ, ಇದಕ್ಕೆ ಸ್ಯಾಲ್ರಿ ಬಂದು 16,000ದಿಂದ 45,000ದವರೆಗೂ ಇದೆ. ಓಕೆ, ಮಲ್ಟಿಟಾಸ್ಕಿಂಗಲ್ಲಿ ನೋಡಿ ಟೋಟಲ್ 464 ಹುದ್ದೆಗಳಿದ್ದಾವೆ. ಇದರಲ್ಲಿ ಹೈಯೆಸ್ಟು ವೇಕೆನ್ಸಿ ಇರೋದು. ಅನ್ರಿಸರ್ವ್ಡ್ ಕ್ಯಾಟಗರಿಲಿ ಅಂದರೆ ಜನರಲ್ ಕ್ಯಾಟಗರಿ 194, SC 70, ST 32, OBC 122, economically weaker section 46 ಇದೆ. ಓಕೆ, ಈ ಒಂದು ಹುದ್ದೆಗಳ ಅರ್ಜಿ ಸಲ್ಲಿಸಬೇಕಾದ್ರೆ ನೋಡಿ, SLC plus minimum 1 year duration course completed at apprenticeship ಆ್ಯಕ್ಟಲ್ಲಿ, ಅಂದರೆ 10+ ITI ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಎಲಿಜಿಬಲ್ ಇರ್ತಾರೆ. ಓಕೆ,
ಡಿಪ್ಲೊಮಾ ಆಗಿರ್ತಕ್ಕಂಥವ್ರು, BE, BTech plus ಹಾಗೆ ME, MTech ಮಾಡ್ಕೊಂಡಿರ್ತಕ್ಕಂಥವ್ರು ಕೂಡ ಎಲಿಜಿಬಲ್ ಇರ್ತಾರೆ ಕೆಲವೊಂದು ಪೋಸ್ಟ್ಗಳಿಗೆ. ಓಕೆ, ಎಲ್ಲರೂ ಅಪ್ಲೈ ಮಾಡಿ. ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಓಕೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೇನೇ ಡೌಟ್ಸ್ ಇತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಹಾಗೆ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, thank you.